ಹಾಯ್, Bengaluru ತುಂಬ ಚಳಿ ಇದೆ ರೀ, ಸ್ವೆಟರ್ ಹಾಕಂತ ಪರಿಸ್ಥಿತಿನೂ ಇದೆ. ಈಗ ಒಂದು ಎರಡು ದಿನದಿಂದ ಮಳೆ ಬಂದಿದೆ, ಚಳಿ ಜಾಸ್ತಿ ಆಗಿ. ಓಕೆ, ಒಬ್ರು ಐದು ಲೀಟ್ರು water ಬೇಕು ಅಂದರೆ Kangen water, ionised water sample ಬೇಕು ಅಂತ ಅಂದಿದ್ದಾರೆ. ಅವರಿಗೆ ವೆಯ್ಟ್ ಮಾಡ್ತಾ ಇದ್ದೆ. ಐದು ಲೀಟ್ರನ್ನ ಕ್ಯಾನಲ್ಲಿ ಸಿಗುತ್ತೆ, ಮತ್ತೆ ಪೌಚ್ ಅಂತ ಬರುತ್ತೆ, ಬ್ಯಾಗ್ ಬರುತ್ತೆ, ಆ ಬ್ಯಾಗಲ್ಲಿ ಸಿಗುತ್ತೆ, ಯಾವ್ದು ಬೇಕಾದ್ರೂ ತಗೋಬೋದು. ಅಯೋನೈಸ್ಡ್ water ಬೆನಿಫಿಟ್ ಗೊತ್ತಿಲ್ಲ ಯಾರಿಗೂ. ಸುಮಾರು ಇದೆ ನೋಡಿ, ವಿಡಿಯೋಗಳು ಮಾಡಾಕಿದೀವಿ. ತುಂಬಾ ಬೆನಿಫಿಟ್ ಇರುವಂಥದ್ದು, ತುಂಬಾ ಬೆನಿಫಿಟ್ ಇದೆ, ಟ್ರೈ ಮಾಡ್ಬೋದು. ಯಾಕಂದ್ರೆ ಹೆಲ್ತ್ ಎಲ್ಲರಿಗೂ ಒಂದೇನೆ, ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಕಾಸ್ಟ್ ಜಾಸ್ತಿ ಇರುತ್ತೆ, ಇನ್ವೆಸ್ಟ್ಮೆಂಟ್ ಜಾಸ್ತಿ, ಬಟ್ ಹೆಲ್ತ್ ಬಗ್ಗೆ ಫಸ್ಟ್ ಫೋಕಸ್ ಮಾಡಬೇಕು. ಮಾಡಿ, ಅವ್ರವ್ರಿಗೆ ಬಿಟ್ಟಿದ್ದು, ಅವರವರ ಇಂಡಿಪೆಂಡೆಂಟ್ ಡಿಸಿಷನ್ಸ್. ಯಾಕಂದ್ರೆ ಅಮೌಂಟ್ ಜಾಸ್ತಿ ಇರೋದ್ರಿಂದ ನಾವು water ಪ್ಯೂರಿಫೈರ್ ಮಾಡ್ತಾನೆ ಇದೀವಿ ನೋಡಿ. water ಪ್ಯೂರಿಫೈರ್ಗಳು ಈ ಇಷ್ಟೇ ಅಲ್ಲ, ಇನ್ನೂ water ಇಷ್ಟೇ ಅಲ್ಲ, ಇನ್ನೂ water ಪ್ಯೂರಿಫೈರ್ಗಳು ತುಂಬಾ ವೆರೈಟಿ ಮಾಡೆಲ್ಗಳಿದೆ. ಬರೀ water ಪ್ಯೂರಿಫೈರ್ ಅಷ್ಟೇ, ಅದು ಬರೀ water ಪ್ಯೂರಿಫೈರ್ ಅಷ್ಟೇ, ಅದರಲ್ಲಿ ನೀರನ್ನ ಪ್ಯೂರ್ ಮಾಡಿಕೊಡುತ್ತೆ. ಬಟ್ ಹೆಲ್ತ್ ಬೆನಿಫಿಟ್ ಏನೇನ್ ಬೇಕು ಅದ್ರ ನೀರಿಂದ ಅದೆಲ್ಲ ಅದ್ರಲ್ಲಿ ಏನು ಇರೋದಿಲ್ಲ. ಹಂಗಾಗಿ ಆರ್ ಒ ಬ್ಯಾನ್ ಮಾಡಿ ಅಂತ ಬೇರೆ ಹೇಳ್ತಾರೆ. ಏನೇನ್ ಮಾಡ್ತಾರೋ ಗೊತ್ತಿಲ್ಲ, ಅದು ಬ್ಯಾನ್ ಮಾಡಕ್ ಬರಲ್ಲ ಹಂಗೆಲ್ಲ. ತಗೊಳ್ಳೋರ್ ಇಷ್ಟ, ನಾವೇನ್ ನೀರು ಕುಡಿಬೇಕು ಅಂತ ತಗೊಳ್ಳೋರು ಡಿಸೈಡ್ ಮಾಡ್ಕೋಬೇಕು. ಈಗ ನಾನಂತೂ ಅಯೋನೈಸ್ಡ್ water ಅಂತ ಇದೆ, ಅದನ್ನೇ ಕುಡಿತಾ ಇದ್ದೀನಿ. ಕೆಂಗನ್ದು ಚೆನ್ನಾಗಿದೆ, ನನಗೆ ಯೂಸ್ ಆಗಿದೆ, ಬೇರೆಯವ್ರದ್ದೇನೋ ಗೊತ್ತಿಲ್ಲ. ಅಂದ್ರೆ ಬೇರೆಯವ್ರದ್ದೇನೋ ಗೊತ್ತಿಲ್ಲ ಅನ್ನೋಕ್ಕಿಂತ ತಗೊಳ್ಳೋದಿಲ್ಲ ಯಾರು, ಯೂಸರ್ಸೇ ಕಮ್ಮಿ. ಅಕ್ಕಪಕ್ಕ ಕೇಳೋಣ, ಯಾರಿಗಾರ ಕೇಳೋಣ ಅಂದ್ರೆ ಯಾರಿಗೂ ಗೊತ್ತಿಲ್ಲ ಪ್ರಾಡಕ್ಟ್ ಬಗ್ಗೆ. ಎಲ್ಲ ಒಂಥರ ಇದು ಹಿಡನ್ ಸೀಕ್ರೆಟ್ ಆಗ್ಬಿಟ್ಟಿದೆ. ಏನೋ ಮಾಫಿಯಾ ಅಂತಾರೆ, ಇರ್ಬೋದೇನೋ ಗೊತ್ತಿಲ್ಲ. ಇದು ಕಾಸ್ಟ್ಲಿ ಪ್ರಾಡಕ್ಟ್ ಮಾರಬೇಕು ಅಂತ ಯಾರಿಗೂ ಅಲ್ಲ, ಇದು ಓನ್ ಎಕ್ಸ್ಪೀರಿಯನ್ಸ್. ಯಾವುದು ಇದು ಪ್ರಾಡಕ್ಟ್ ಬೇರೆ ಪ್ರಾಡಕ್ಟ್ಗಳ ತರ ನಾವು ಅಂಗಡಿಲಿ ಇಟ್ಕೊಂಡು ಮಾರಕ್ಕೆ ಅಂತ ಕಂಪನಿಯವ್ರು ಮಾಡಿಲ್ಲ. Kangen water ಅಂತ ಹೇಳಿ ಕಂಪನಿಯವ್ರು ಅದನ್ನ ಆಪ್ಷನ್ನೇ ಕೊಟ್ಟಿಲ್ಲ. ಆಪ್ಷನ್ ಕೊಟ್ಟಿದ್ರೆ ಓಕೆ, ಆಪ್ಷನ್ ಕೊಟ್ಟಿಲ್ಲ. ತೋರಿಸ್ತೀನಿ ನಿಮಗೆ ಅದು. ಇವೆಲ್ಲ ಮಾಮೂಲಿ ನೋಡಿರ್ತೀರಾ, ಐದ್ ಸಾವಿರದಿಂದ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಎಲ್ಲಾ ವೆರೈಟಿ ಎಲ್ಲಾ ಮಾಡೆಲ್ಗಳು ಸಿಗುತ್ತೆ. ನಾನು ಹೇಳಿದ್ದು ಮಿಷಿನ್ ಬೇರೆ ಇದು. ಇಲ್ಲಿದೆ ನೋಡಿ, Kangen water ಅಂತ, ಅಯೋನೈಸ್ಡ್ water ಇದು. ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರ, ಬಂದಿರತ್ತೆ ಅಯೋನೈಸ್ಡ್ water.
ನನಗೆ ಗೊತ್ತಾದ್ಮೇಲೆ, ನಾನೇ ಒಂದು ಹನ್ನೆರಡು ಹದಿನೈದು ವರ್ಷದಿಂದ water ಪ್ಯೂರಿಫೈಯರ್ ಫೀಲ್ಡಲ್ಲಿ ಇದ್ದು ನನಗೆ ಗೊತ್ತಾದ್ಮೇಲೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಹೆಲ್ತ್ ಬೆನಿಫಿಟ್ ಚೆನ್ನಾಗಾಗಿದೆ. ಗ್ಯಾಸ್ಟ್ರಿಕ್, ಅಸಿಡಿಟಿಯಿಂದ ಹಿಡಿದು ಅಲ್ಲಿ ನೋವು ಇಲ್ಲಿ ನೋವು ನೋವು ಸುಮಾರು ಇದರಲ್ಲಿ ಇದೆಲ್ಲ ಓನ್ ಎಕ್ಸ್ಪೀರಿಯನ್ಸ್ ಪಡಿಬೇಕು. ಇದೆಲ್ಲ ಫೀಲಿಂಗ್ ಅಲ್ಲಿ ಗೊತ್ತಾಗೋಂಥದ್ದು, ಓನ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಮಾತ್ರ ಗೊತ್ತಾಗತ್ತೆ. ಬೇಕು ಅಂದ್ರೆ ಸ್ಯಾಂಪಲ್ ತಗೊಳ್ಳಿ, ಸ್ವಲ್ಪ ದಿನ ಯೂಸ್ ಮಾಡಿ ಸ್ಯಾಂಪಲ್ ವಾಟರ್ಗಳನ್ನ. ಏನ್ ನಿಮಗೆ ನೂರು ರೂಪಾಯಿ ಕಾಸ್ಟ್ ಬೀಳುತ್ತೆ ಫೈವ್ ಲೀಟ್ರಿಗೆ, hundred rupees. Nine point five P H Google ಮಾಡಿ ಗೊತ್ತಾಗತ್ತೆ ನಿಮಗೆ ಯಾವ water ಏನು ಅಂತ. Ionised alkaline water, Kangen water ಅಂತ ಹೇಳಿ ಸರ್ಚ್ ಮಾಡಿ, ಅದರಲ್ಲಿ ಹೆಲ್ತ್ ಬೆನಿಫಿಟ್ ಏನೇನಿದೆ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ಇದು ಎರಡು ಲಕ್ಷ ಎಪ್ಪತ್ತೇಳು ಸಾವಿರ ಈ ಮಿಷಿನ್, ಇನ್ನೊಂದು ನಾಲ್ಕು ಲಕ್ಷ ಇದೆ, ಇನ್ನೊಂದು ಮೂರು ಇಪ್ಪತ್ತಿದೆ. ಇರೋದ್ರಲ್ಲಿ ಮಿಡ್ಲ್ ರೇಂಜು ಎಲ್ಲಾ ಜನಗಳು ಯೂಸ್ ಮಾಡುವಂಥದ್ದು ಹೆಚ್ಚಿಗೆ ಈ ಮಾಡಲ್ಲು. ನಾವು ಕೂಡ ಅದನ್ನೇ ಯೂಸ್ ಮಾಡ್ತಾ ಇದೀವಿ. ಫೈವ್ ಇಯರ್ಸ್ ವಾರಂಟಿ ಇರೋಂಥದ್ದು ಚೆನ್ನಾಗಿದೆ. ಇದು ನಾವು ಅಂಗಡಿನಲ್ಲೇ ಸೆಟಪ್ ಮಾಡಿದ್ದೀವಿ, ಅಂಗಡಿನಲ್ಲೇ ಸೆಟಪ್ ಮಾಡಿದ್ದೀವಿ. ಇದ್ರಲ್ಲಿ ನೋಡಿ ನಿಮಗೆ nine point five P H ಅಂತ ಏನು ಹೇಳ್ತೀವಲ್ಲ, nine point five P H water ಇದೆ. ಇದು ನೈನ್ ಪಾಯಿಂಟ್ ಫೈವು, ಇದು ನೈನು, ಇದು ಏಯ್ಟ್ ಪಾಯಿಂಟ್ ಫೈವ್. ನಾವು ಇದೆಲ್ಲ ಕುಡಿಲಿಕ್ಕೆ ಯೂಸ್ ಮಾಡೋದು major nine point five P H. ಇನ್ನಿದು clean water, regular regular ನಿಮ್ಮ ಮನೆ water ಎಲ್ಲ ಬಂದು ಫೈವ್ ಪಾಯಿಂಟ್ ಫೈವ್ ಇರುತ್ತೆ, ಅಸಿಡಿಕ್ ಆಗಿರುತ್ತೆ. ಆರ್ ಒ water ಎಲ್ಲದೂ ಅಷ್ಟೇ. ಅದರಲ್ಲಿ alkaline ಹಾಕಿದ್ರೆ alkaline ಒಂದು ಬರುತ್ತೆ. ಓಕೆ, ಇದರಲ್ಲಿ ಬ್ಯೂಟಿ water ಅಂತ ಇದೆ, ಇದು ಯಾವಾಗಲೂ ಬರುತ್ತೆ ನಿಮಗೆ. ಯಾವಾಗ ನೈನ್ ಪಾಯಿಂಟ್ ಫೈವ್ ಬಿಟ್ಕೊತೀವೋ ಅವಾಗ ಸಿಕ್ಸ್ ಪಿ ಎಚ್ ಬರುತ್ತೆ. ಇದಕ್ಕೆ ಎರಡು ಪೈಪ್ ಲೈನ್ ಇರುತ್ತೆ ನೋಡಿ, ಎರಡು ಪೈಪ್ ಲೈನ್ ಇದೆ, ಮೇಲೊಂದು ಕೆಳಗಡೆ ಒಂದು. ಓಕೆ, ಎರಡು ಪೈಪಲ್ಲಿ ಬರುತ್ತೆ. ಇನ್ನೊಂದು two point five P H ಅಂತ ಇದೆ, ಇದು ಅಸಿಡಿಕ್ water. ಇದು ನಿಮಗೆ ಸ್ಕಿನ್ ಅಲರ್ಜಿಸ್ಗೆಲ್ಲ ತುಂಬ ಯೂಸ್ ಆಗುತ್ತೆ. ಸ್ಕಿನ್ ಅಲರ್ಜಿಸ್ ಇದ್ದರೆ ಹೋಗುತ್ತೆ ಅದ್ರಲ್ಲಿ ಆ್ಯಕ್ಚುಲಿ. ಇದೆಲ್ಲ ಔಟ್ಸೈಡ್ ಯೂಸ್ ಮಾಡುವಂಥದ್ದು. ಈ water ಈ ಮಿಷಿನಲ್ಲಿ ಯಾವ ನೀರು ವೇಸ್ಟ್ ಇಲ್ಲ. ವೇಸ್ಟ್ water ಅಂದ್ರೆ ಅಸಿಡಿಕ್ಕು. ಇದ್ರಲ್ಲಿ ಮಾಡೋದು ಸಿಂಪಲ್ ಥಿಯರಿ, ವಿಡಿಯೋಗಳಲ್ಲಿ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. alkaline water, ಅಸಿಡಿಕ್ water ಎರಡನ್ನ ಕೆಟ್ಟದ್ದು ಒಳ್ಳೇದನ್ನ ಬೇರೆ ಮಾಡುತ್ತೆ. ಈ ಕೆಟ್ಟದ್ದು ಅನ್ನೋದು ಏನಿದೆ ಇದು ಅಸಿಡಿಕ್ ಇರುತ್ತೆ. ಈ ಅಸಿಡಿಕ್ನ ನಮ್ಮ ಬಾಡಿ ಸ್ಕಿನ್ಗಳಿಗೆ ಹಾಕೊಂಡಾಗ ಸ್ಕಿನ್ ಅಲರ್ಜಿಸ್ ಎಲ್ಲ ಹೋಗುತ್ತೆ. ಇದು ಬ್ಯೂಟಿ water ಅಂತ ಹೇಳ್ತೀವಿ. ಇದು ಸ್ಟ್ರಾಂಗ್ ಅಸಿಡಿಕ್ಕು, ಇದು ಕೆಲಸ ಮಾಡುವಂಥದ್ದು ಮೇಜರ್ ಆಗಿ. ಓಕೆ ನೋಡಿ, ಸೆಟಪ್ ಮಾಡಿದ್ದೀವಿ. ಇಲ್ಲಿ ನೀರು ಬರುತ್ತೆ ನೋಡಿ, ಕೆಳಗಡೆ ನಿಮಗೆ ಅಸಿಡಿಕ್ water ಈ ಪೈಪಲ್ಲಿ ಬರುವಂಥದ್ದು. ಇದು ನಲ್ಲಿ ಕನೆಕ್ಷನ್, ನಲ್ಲಿ ಕನೆಕ್ಷನ್ ಇಂದ ಡೈವರ್ಟ್ ವಾಲ್ ಹಾಕಿ ತಗೊಂಡಿದ್ದೀವಿ ನೋಡಿ. ಈಗ ಆನ್ ಮಾಡ್ತೀನಿ, ಇಲ್ಲ ವಾಲ್ ಇಟ್ಟಿದೆ ಒಂದು ನೋಡಿ, Kangen water nine five five flowing ಶುರು ಆಯಿತು. ಈಗ ಬರುತ್ತೆ ನೋಡಿ, ಕೆಳಗಡೆ ಬರೋದು ಅಸಿಡಿಕ್ಕು, ಮೇಲ್ಗಡೆ ಇದು ಇದು nine point five P H water. ಇದು ಹೈಡ್ರೋಜನ್ ರಿಚ್ ಇರುತ್ತೆ. ಒಂದ್ಸಲಿ ಪ್ರಾಪರ್ಟೀಸ್ ಎಲ್ಲ ತೋರಿಸ್ತೀನಿ ನಿಮಗೆ, ನೋಡಿರಂತೆ. ಕಂಪ್ಲೀಟ್ ವಿಡಿಯೋ ಇದ್ರ ಬಗ್ಗೆನೇ ಇನ್ನೂ ಬರೋದಿದೆ, ನೋಡಿ. ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಓಕೆ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ. ರೆಗ್ಯುಲರ್ ಕುಡೀರಿ. Nine point five P H ತುಂಬ ಒಳ್ಳೆಯದು. ಇದು ಫೀಲ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗತ್ತೆ. Kangen water ನಿಮಗೆ ನಾರ್ಮಲ್ ಆರ್ ಒ water ಕುಡಿತೀರಲ್ಲ, ಸ್ವೀಟ್ ಇರುತ್ತಲ್ವ, ಆ ರೀತಿ ಸ್ವೀಟ್ ಇರೋದಿಲ್ಲ ಸ್ವಲ್ಪ. ಯಾಕಂದರೆ ಟಿ ಡಿ ಎಸ್ಸು ಹಂಡ್ರೆಡಿಂದ ಒನ್ ಫಿಫ್ಟಿವರೆಗೂ ಇಟ್ಟಿರತ್ತೆ ಇದರಲ್ಲಿ, ಹಂಡ್ರೆಡ್ ಟು ಒನ್ ಫಿಫ್ಟಿ. ಇನ್ನೂ ಜಾಸ್ತಿ ಇಟ್ಟರೆ ಏನಾಗುತ್ತೆ, ಓವರ್ ಆಗುತ್ತೆ ಅನ್ನೋಕ್ಕೋಸ್ಕರ hundred to one one fifty ಇರುತ್ತೆ. ಬಟ್ ಹೆಲ್ತಿ water ಫೀಲ್ ಮಾಡಿ, ಓಕೆ, ಗೊತ್ತಾಗತ್ತೆ ಮೇಲೆ. Okay, thank you, bye.